ಜೀವನ ಸಂಗಾತಿ ಅಧ್ಯಾಯ 45. ಆದರೆ ಸದ್ಯದ ಪರಿಸ್ಥಿತಿಲಿ ಅಲೋಕ್ ತನ್ನವಳ ಬಗ್ಗೆ ಯಾರ ಹತ್ರನೂ ಹೇಳದಾಗಿದ್ದ. ಅವಳಿಗಿನ್ನೂ ತನ್ನ ಪ್ರೇಮ ನಿವೇದನೆಯೇ ಮಾಡಿಲ್ವಲ್ಲ. ಅದು ಅಲ್ಲದೆ ಆ ಹುಡುಗಿ ಯಾರು ಅಂತ ತಿಳ್ಕೊಂಡು ಅವಳಿಗೆ ಬೆದರಿಸಿ ನನ್ನಿಂದ ದೂರ ಮಾಡೋ ಹುನ್ನಾರ ಮಾಡಿದ್ರು ಮಾಡಬಹುದು ಅನ್ನೋ ಅನುಮಾನದಿಂದ, ಹಾಗೇನೂ ಇಲ್ಲ ಡ್ಯಾಡ್, ಅಕಸ್ಮಾತ್ ಆ ರೀತಿ ಏನಾದರೂ ಇದ್ದರೆ ನಾನೇ ನಿಮ್ಮೆಲ್ಲರ ಮುಂದೆ ನಿಂತು ಅವಳನ್ನು ಪರಿಚಯ ಮಾಡಿಕೊಟ್ಟು ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತೀನಿ ಅಂತ ಹೇಳ್ದ. ಮುಂದೆ ಬೆಳಗ್ಗೆ ಎದ್ದವನಿಗೆ ಆರುಷಿಯನ್ನ ಮಾತಾಡಿಸ್ದೇ ಇದ್ದಿದ್ದು ಒಂದು ರೀತಿ ಬೇಸರ ಆಗಿತ್ತು. ಆದರೂ ಅವಳಿಗಿದೇ ಪಾಠ ಅಂತ ಅವನೇ ಇನ್ನೂ ಸ್ವಲ್ಪ ದಿನ ಮುಂದುವರ್ಸೋಣ ಅಂತ ಅಂದ್ಕೊಂಡ. ಸುಮಾ ಅವರು ಮಾಡಿದ್ದ ತಿಂಡಿಯನ್ನ ನೆಪ ಮಾತ್ರಕ್ಕೆ ತಿಂದೋನು ಹೊರಡುವಾಗ, ಆಲು, ನಾನು ಆ ದಿನ ಮಾತಾಡಿದ್ದು ತಪ್ಪೇ ಇರ್ಬೋದು ಕಣೋ, ಈಗ ಅವ್ರ ಹತ್ರ ಕಂಪ್ನಿ ಕೂಡ ಇಲ್ಲ ಕಣೋ, ಪಾಪ ಕಣೋ ಶ್ರೀವತ್ಸ ಅಣ್ಣ, ಈಗ ನಾವೇ ಅವರಿಗೆ ನೆರವಾಗಿ ಅವರ ಮಗಳನ್ನು ನಮ್ಮ ಮನೆಗೆ ಸೊಸೆಯಾಗಿ ಮಾಡಿಕೊಂಡ್ರೆ ನಾವೇ ಆ ಕಂಪ್ನಿನ ಟೇಕ್ ಓವರ್ ಮಾಡಿಕೊಂಡು ನಮ್ಮದೇ AR ಕಂಪ್ನಿಯನ್ನಾಗಿಸಿ ಮಾಡ್ಕೋಬೋದು. ಅದು ಅಲ್ಲದೆ ನಿನ್ನ ವಿರುದ್ಧ ಹೋರಾಡೋರು ಯಾರೂ ಇಲ್ಲ ಕಣೋ, ಅವರಿಗೂ ನಮ್ಮ ಕಂಪ್ನೀಲಿ ಇಷ್ಟು ಶೇರ್ ಅಂತ ಕೊಟ್ಟರೆ ಅವರ ಜೀವನ ಕೂಡ ನಡೆಸೋದಕ್ಕೆ ತೊಂದರೆ ಆಗೋದಿಲ್ಲ ಅಂತ ಮೃದುವಾಗಿಯೇ ಹೇಳಿದ್ರು ಸುಮಾ. ಅಲೋಕ್ನ ಕಣ್ಣುಗಳಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಆದರೂ ತಾಯಿ ಎದುರುಗಡೆ ದನಿ ಏರಿಸಿ ಮಾತಾಡಬಾರ್ದು ಅಂತ ಅವರ ಕಡೆ ತಿರುಗಿ, ನೋಡಿ ಮಾಮ್, ನನಗೂ ಜೀವನದಲ್ಲಿ ನನ್ನ ಹೆಂಡತಿಯಾಗಿ ಬರೋಳು ಹೀಗೆ ಇರಬೇಕು ಅನ್ನೋ ಆಸೆ ಇದೆ. ಅದು ಅಲ್ಲದೆ ನನಗೆ ಆ ಅನನ್ಯ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ಲ. ಸೊ ಆ ಆಸೆಯನ್ನೆಲ್ಲ ನೀವು ಬಿಟ್ಟರೆ ನಿಮಗೆ ಒಳ್ಳೇದು ಮಾಮ್, ಇಲ್ಲದೇ ಇದ್ದರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ದ ಅಲೋಕ್. ನೀನ್ಯಾಕೋ ಮನೆ ಬಿಟ್ಟು ಹೋಗಬೇಕು ಅಲೋಕ್, ಈ ಮನೆ ನಿಂದು ಅಂತ ಹೇಳಿದ್ರು ರಾಜೇಂದ್ರ ಅವರು, ಅಲೋಕ್ನ ತಂದೆ. ನೋ ಡ್ಯಾಡ್, ಇಷ್ಟೆಲ್ಲ ಆದಮೇಲೆ ನನ್ನ ಹೆಂಡತಿಯಾಗಿ ಬರೋಳಿಗೆ ಈ ಮನೆಯಲ್ಲಿ ಯಾವ ರೀತಿ ಮರ್ಯಾದೆ ಸಿಗಬಹುದು ಅಂತ ಊಹೆ ಮಾಡಬಲ್ಲೆ ನಾನು. ನಾನು ಮದುವೆ ಆದ ನಂತರ ಬೇರೆ ಮನೆ ಮಾಡ್ತೀನಿ. ನನ್ನ ಹೆಂಡತಿ ಅಂದರೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ನನ್ನ ಜೊತೆ ಇರ್ಬೋದು ಅಂತ ಹೇಳಿ ಅಲ್ಲಿ ನಿಲ್ಲದೆ ಆಫೀಸ್ ಕಡೆ ಹೊರಟ ಅಲೋಕ್. ಬೆಳಗ್ಗೆ ಎಂದಿನಂತೆ ಬೇಗ ಎದ್ದ ಆರುಷಿಗೆ ಕೆಲಸಕ್ಕೆ ಹೋಗೋ ಮನಸ್ಸಿರಲಿಲ್ಲ. ಅಲೋಕ್ ಕೂಡ ಮಾತಾಡಿಸ್ತಾ ಇಲ್ಲ ಅಂತ ಬೇಸರದಲ್ಲೇ ಇದ್ಲು. ಅವಳನ್ನ ಗಮನಿಸಿದ ವಿಭಾ ಅವಳ ಹತ್ರ ಬಂದು, ಯಾಕೆ ಏನಾಯ್ತು ಅಂತ ಕೇಳಿದ್ಲು. ಏನಿಲ್ವೇ, ಯಾಕೋ ಆಫೀಸಿಗೆ ಹೋಗೋಕೆ ಬೇಜಾರ್ ಕಣೆ ವಿಭಾ, ಅಲೋಕ್ ಸರ್ ಕೂಡ ನನಗೆ ಮಾತಾಡಿಸ್ತಾ ಇಲ್ಲ ಆ ಅನನ್ಯ ವಿಷಯವಾಗಿ ಅಂತ ಹೇಳಿದ್ಲು ಆರುಷಿ. ಓಹೋ, ಮೇಡಮ್ಗೆ ಅಲೋಕ್ ಸರ್ ಮಾತಾಡಿಸ್ದೇ ಇದ್ರೇನು ಕಣೆ, ನೀನು ನಿನ್ನ ಕೆಲಸ ನೋಡ್ಕೋಬೋದಲ್ವಾ, ಅವರು ಮಾತಾಡ್ಸಿದ್ರೆಷ್ಟು ಬಿಟ್ರೆಷ್ಟು, ನೀನಂತೂ ಅವರನ್ನ ಪ್ರೀತಿ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಸರಿಯಾಗಿ ಸಿಕ್ಸಿದ್ಲು ವಿಭಾ. ಆರುಷಿ ಮನಸ್ಸಲ್ಲಿ ಕೂಡ ಹೌದಲ್ವಾ, ನಾನ್ಯಾಕೆ ಇಷ್ಟೆಲ್ಲ ಸಂಕಟ ಪಡಬೇಕು ಅಂತ ಅಂದ್ಕೊಂಡೋಳು, ಅವರು ನನಗೆ ಫ್ರೆಂಡ್ ಕಣೆ, ಅದಕ್ಕೆ ನಂಗೆ ಸಂಕಟ ಆಗ್ತಾ ಇರೋದು ಅಂತ ಸಮಜಾಯಿಷಿ ಕೊಟ್ಟರೂ ಕೂಡ ಮನಸ್ಸು ಅದನ್ನೇ ಯೋಚಿಸ್ತಾ ಇತ್ತು.
ಹಾಗೋ ಹೀಗೋ ಕಷ್ಟಪಟ್ಟು ಇಬ್ಬರು ರೆಡಿಯಾಗಿ ಆಫೀಸಿಗೆ ಬಂದರು. ಅಂದಿನ ಅಲೋಕ್ನ ಶೆಡ್ಯೂಲ್ ರೆಡಿ ಮಾಡಿ ಅವನ ಕ್ಯಾಬಿನ್ಗೆ ಹೋಗೋ ಮೊದಲು ಅವನ ಬ್ಲ್ಯಾಕ್ ಕಾಫಿಯನ್ನು ಮಾಡಿಕೊಂಡು ತಗೊಂಡು ಹೋದ್ಲು. ಎರಡು ಬಾರಿ ಡೋರನ್ನು ನಾಕ್ ಮಾಡಿದೋಳು ಕಮಿನ್ ಅಂತ ಹೇಳಿದಾಗ ಗುಡ್ ಮಾರ್ನಿಂಗ್ ಸರ್ ಅಂತ ಅವನ ಮುಂದೆ ಕಾಫಿ ಇಟ್ಟು, ಸರ್ ನಿಮ್ಮ ಇವತ್ತಿನ ಶೆಡ್ಯೂಲ್ ಅಂತ ಹೇಳೋಕೆ ಶುರು ಮಾಡಿದ್ಲು ಆರುಷಿ. ಆರುಷಿ ಪ್ಲೀಸ್, ಇವತ್ತು ನನ್ನ ಮೂಡ್ ಸರಿಯಿಲ್ಲ, ಸೊ ಪ್ಲೀಸ್ ಇವತ್ತಿನ ಮೀಟಿಂಗ್ಸ್ ಅಪಾಯಿಂಟ್ಮೆಂಟ್ಸ್ ಎಲ್ಲವನ್ನ ಕ್ಯಾನ್ಸಲ್ ಮಾಡಿ, ನನ್ನನ್ನು ಡಿಸ್ಟರ್ಬ್ ಮಾಡಬೇಡಿ, ನಿಮ್ಮ ಅವಶ್ಯಕತೆ ಬಿದ್ದರೆ ನಾನೇ ಕರೀತೀನಿ ಅಂತ ಹೇಳ್ದ. ಆದರೂ ಅವನು ಮುಖ ಇಟ್ಟಿರೋದು ಲ್ಯಾಪ್ಟಾಪ್ ಒಳಗಡೆ. ಈಗಲೂ ಕೂಡ ಅವನು ಆರುಷಿಯನ್ನು ನೋಡ್ತಾ ಇಲ್ಲ. ಇಬ್ಬರ ನಡುವೆ ನಗುತ್ತಾ ಮಾತಿಲ್ಲ. ಆರುಷಿಗೆ ದುಃಖ ಒತ್ತರಿಸಿಕೊಂಡು ಬರ್ತಾ ಇತ್ತು. ಯಾವಾಗಲೂ ಇದೇ ಸಮಯಕ್ಕೆ ಬಂದಾಗ ಖುಷಿ ಖುಷಿಯಾಗಿ ಮಾತಾಡಿ ದಿನದ ಕೆಲವು ವಿಷಯಗಳನ್ನು ಮಾತಾಡಿಕೊಂಡು ಹೋಗ್ತಾ ಇದ್ದೋಳು ಇಂದು ಅಲೋಕ್ ತನ್ನ ಮುಖ ಕೂಡ ನೋಡದೇ ಇರೋದನ್ನು ನೋಡಿ ತುಂಬ ಬೇಸರಿಸಿಕೊಂಡ್ಳು. ಕಣ್ಣೀರನ್ನು ತಡೆದು ಸರಿ ಸರ್ ಅಂತ ಕ್ಯಾಬಿನಿಂದ ಹೊರಗಡೆ ಹೋದ್ಲು ಆರುಷಿ. ಅಲೋಕ್ ಕ್ಯಾಬಿನಿಂದ ಹೊರಟ ಆರುಷಿ ತನ್ನ ಕ್ಯಾಬಿನ್ಗೆ ಬಂದೋಳು ಟೇಬಲ್ ಮೇಲೆ ತಲೆ ಇಟ್ಟು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅಲೋಕ್ ನನ್ನನ್ನು ಅವಾಯ್ಡ್ ಮಾಡಿದ್ರೆ ನಾನು ಯಾಕೆ ಹೀಗಿರಬೇಕು ಅಂತ ಎಷ್ಟೇ ಯೋಚನೆ ಮಾಡಿದ್ರೂ ಅವಳಿಗೆ ಉತ್ತರ ಸಿಗ್ತಾ ಇಲ್ಲ. ಮನಸ್ಸು ಮಾತ್ರ ಭಾರವಾಗಿತ್ತು. ಸುಮಾರು ಹೊತ್ತು ಅಳ್ತಾ ಇದ್ದವಳ ಕ್ಯಾಬಿನ್ ನಾಕ್ ಆದಾಗ ಕಣ್ಣೀರನ್ನು ಒರೆಸ್ಕೊಂಡು ಕಮಿನ್ ಅಂತಂದ್ಲು. ಎದುರಿಗಿದ್ದವರನ್ನು ನೋಡಿ, ಮತ್ತೇನು ನಿನ್ನ ಸಮಸ್ಯೆ, ಯಾವ ವಿಷಯ ತಂದಿದ್ಯಾ ಜಗಳ ಮಾಡಿ ನನ್ನ ಮೇಲೆ ಹೊರಿಸೋದಕ್ಕೆ ಅಂತ ಕೇಳಿದ್ಲು ಆರುಷಿ. ಇಲ್ಲ ಅಕ್ಕ, ನನ್ನನ್ನು ಕ್ಷಮಿಸು ಆಶಿ ಅಕ್ಕ, ನಾನು ಏನನ್ನೂ ಯೋಚಿಸದೆ ನಿನ್ನ ಮೇಲೆ ಸುಮ್ಮನೆ ಕೂಗಾಡ್ದೆ ಅಕ್ಕ, ನಾನು ಮಾಡಿದ್ದು ತಪ್ಪು ಅಂತ ನಂಗೆ ಗೊತ್ತಾಯಿತು. ನೀನು ಯಾಕೆ ಹುಟ್ಟಿ ಬೆಳೆದ ಮನೆಗೆ ಕೆಟ್ಟದ್ದು ಮಾಡ್ತೀಯಾ ಅಲ್ವಾ, ಪ್ಲೀಸ್ ಕಣೆ ನನ್ನನ್ನು ಕ್ಷಮಿಸು ಅಂತ ಅಳುತ್ತಾ ಬೇಡಿದ್ಲು ಅನನ್ಯ. ಯಾವಾಗಲೂ ದರ್ಪದಿಂದ ಮೆರೆದ ಅನನ್ಯ ಏನೇ ಬೇಕಿದ್ರೂ ಆರ್ಡರ್ ಮಾಡಿ ಅಭ್ಯಾಸ ಇದ್ದೋಳು ಇಂದು ನನ್ನ ಮುಂದೆ ಬಾಗಿದಾಳೆ. ಅದು ಅಲ್ಲದೆ ಇವತ್ತು ನನ್ನ ಮುಂದೆ ಅಳ್ತಾ ಇರೋದನ್ನು ನೋಡಿದ ಆರುಷಿಗೆ ಮನಸ್ಸು ಕರಗ್ತು. ಹೇ ಅನು, it's okay ಕಣೆ, ಅಳ್ಬೇಡ ಅಂತ ಅವಳ ಕಣ್ಣೀರನ್ನು ಒರೆಸಿದ್ಲು ಆರುಷಿ. ಅಕ್ಕ, ಮನೇಲಿ ಅಪ್ಪ ಅಮ್ಮ ಇಬ್ಬರು ನಿನ್ನ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ ಕಣೆ. ನಾವು ಅವಳನ್ನು ಮನೆಯಿಂದ ಹೊರಗಡೆ ಹಾಕಿದ್ದಕ್ಕೆ ಆ ದೇವರು ನಮಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾರೆ ಕಣೆ ಅಕ್ಕ. ಅಮ್ಮ ಇವತ್ತು ನಿನ್ನ ಹತ್ರ ಮಾತಾಡಿ ಕ್ಷಮೆ ಕೇಳೋಕ್ಕೆ ಆಫೀಸ್ ಹತ್ರ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನೇ ಇವತ್ತು ಅವಳನ್ನು ಮಾತಾಡಿಸಿ ಮೊದಲು ನಾನು ಕ್ಷಮೆ ಕೇಳ್ತೀನಿ, ಅವಳು ಒಪ್ಪಿದ್ರೆ ಮೀಟ್ ಮಾಡಿಸ್ತೀನಿ ಅಂದೆ. ಆದರೆ ನಿಮಗೆ ನಮ್ಮ ಮೇಲೆ ಇನ್ನೂ ನಂಬಿಕೆ ಬಂದಿಲ್ವಲ್ಲ, ಸೊ ಮನೆಗೆ ಹೋಗೋದು ಬೇಡ, ಬೇರೆ ಎಲ್ಲಾದರೂ ಅಂದರೆ ಯಾವುದಾದ್ರೂ ಕಾಫಿ ಡೇಯಲ್ಲಿ ಮೀಟ್ ಮಾಡೋಣ ಅಕ್ಕ, ಅಮ್ಮ ಪಾಪ ಕಣೆ ಅಂತ ಹೇಳಿದ್ಲು ಅನನ್ಯ.
ಮನೇಲಿ ಮೀಟ್ ಮಾಡೋದು ಬೇಡ ಅನು, ನನಗೂ ಅಲ್ಲಿ ಬರೋ ಮನಸ್ಸಿಲ್ಲ. ಆಫೀಸ್ ಮುಗಿದ ನಂತರ ಇಲ್ಲೇ ಹತ್ತಿರದಲ್ಲಿರೋ ಕಾಫಿ ಡೇಯಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ, ಚಿಕ್ಕಮ್ಮನಿಗೆ ಕಾಲ್ ಮಾಡಿ ಹೇಳು ಅಂತಂದ್ಲು. ಅನನ್ಯ ಕೂಡ ಖುಷಿಯಿಂದ ಸರಿ ಅಂತ ಎದ್ದು ವೈಶಾಲಿಗೆ ಕಾಲ್ ಮಾಡುತ್ತಾ ಹೋದ್ಲು. ಅಲೋಕ್ಗೆ ಆಫೀಸಲ್ಲೂ ಕೂಡ ಇರೋಕೆ ಮನಸ್ಸಿರಲಿಲ್ಲ. ಆದರೂ ಕೆಲವೊಂದು ಇಂಪಾರ್ಟೆಂಟ್ ವರ್ಕ್ ಇದ್ದಿದ್ರಿಂದ ಅದನ್ನು ಮಾಡಿ ಮುಗಿಸೋ ಅಷ್ಟರಲ್ಲಿ ಮಧ್ಯಾಹ್ನವೇ ಮುಗ್ದೋಗಿತ್ತು. ಆರುಷಿ ಇವತ್ತು ಊಟಕ್ಕೆ ಕರೆದೂ ಇಲ್ಲ, ಅವಳು ಕೂಡ ಏನು ಬೇಕು ಅಂತ ಕೇಳೋಕ್ಕೂ ಕೂಡ ಬರಲಿಲ್ಲ. ನನಗೂ ಯಾಕೋ ಊಟ ಮಾಡೋ ಮನಸ್ಸಿಲ್ಲ ಅಂತ ಅಂದ್ಕೊಂಡೋನು ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗೋಕೆ ಅನುವಾದ. ಅದಕ್ಕೂ ಮೊದಲು ಆರುಷಿಯನ್ನು ಕರೆದ. ಸರ್ ಕರೆದ್ರಾ ಅಂತ ಕೇಳುತ್ತಾ ಒಳಗಡೆ ಬಂದೋಳ್ಗೆ ಅವನು ಲ್ಯಾಪ್ಟಾಪ್ನ ತನ್ನ ಬ್ಯಾಗಿಗೆ ಹಾಕಿಕೊಳ್ಳುತ್ತಾ, ಮಿಸ್ ಆರುಷಿ ಅವರೇ, ನನಗೆ ಹೊರಗಡೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ಹಾಗೆ ನಾನು ಅದನ್ನು ಮುಗಿಸ್ಕೊಂಡು ಡೈರೆಕ್ಟಾಗಿ ಮನೆಗೆ ಹೋಗ್ತೀನಿ, ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ಅವಳಿಗಿಂತ ಮೊದಲೇ ಅವನು ಕ್ಯಾಬಿನ್ನಿಂದ ಹೊರಗಡೆ ಬಂದ. ಅವನ ಮನಸ್ಸಲ್ಲಿಯೂ ಅವಳನ್ನು ನೋಡಿದ್ರೆ ಎಲ್ಲಿ ತನ್ನ ಸುಳ್ಳು ಕೋಪ ಕರಗುತ್ತೋ ಅಂತ ಅವಳ ಮುಖವನ್ನು ನೋಡದೆ ಹೋದ. ಅವನ ಈ ವರ್ತನೆಗೆ ಸರಿಯಾದ ಬೆಲೆ ತರಬೇಕಿತ್ತು ಅಂತ ಅವನಿಗೂ ತಿಳಿದಿಲ್ಲ. ಅವನು ಹೋದ ದಾರಿಯನ್ನೇ ಕಣ್ಣು ತುಂಬಿ ನೋಡುತ್ತಾ ನಿಂತೋಳು, ನಾನು ಯಾರು ಮಾಡಬಾರ ತಪ್ಪನ್ನು ಮಾಡಿದ್ದೀನ? ಅವತ್ತೇ ಹೇಳಿದ್ದೆ ಕೂಡ ನಾನು ಯಾಕೆ ಆ ರೀತಿ ಹೇಳಿದ್ದು ಅಂತ, ಅದರ ನಂತರ ಏನಾಯಿತು ಅಂತ. ಆದರೂ ನನ್ನ ಬಗ್ಗೆ ಇಷ್ಟು ಕೋಪ ಯಾಕೆ ಇವರಿಗೆ ಅಂತ ಬೇಸರಿಸಿಕೊಂಡು ಕಣ್ಣೀರನ್ನು ತೊಡೆದುಕೊಂಡು ತನ್ನ ಕ್ಯಾಬಿನ್ ಹೊಕ್ಕು ಬಾಕಿಯಾಗಿದ್ದ ಕೆಲಸವನ್ನು ಮಾಡ್ತಾ ಇದ್ಲು. ವಿಕ್ರಮ್ ಮತ್ತು ವಿಭಾಳಿಗೆ ಅನನ್ಯ ಬಂದು ಆರುಷಿ ಹತ್ರ ಮಾತಾಡಿದ್ದು ಗೊತ್ತಿರಲಿಲ್ಲ. ಹಾಗಾಗಿ ಅವರಿಗೂ ಮುಂದೆ ಆಗುವ ಅನಾಹುತದ ಬಗ್ಗೆ ತಿಳಿಲಿಲ್ಲ. ಅನನ್ಯ ಬಂದು ವೈಶಾಲಿ ಆರುಷಿಯನ್ನ ಮೀಟ್ ಮಾಡಲು ಕರೆದಿದ್ದಾಳೆ ಅನ್ನೋ ಸಣ್ಣ ಸುಳಿವು ಸಿಕ್ಕಿದ್ರೂ ಅವಳನ್ನು ಮೀಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ವಿಭಾ. ಆದರೆ ಜೀವನ ತಗ್ಗು ದಿಬ್ಬಗಳಿಲ್ಲದೆ ಇದ್ದರೆ ಜೀವನ ಮುಂದೆ ಸಾಗುವುದುಂಟೇ? ಆರುಷಿ ಕೆಲಸ ಮುಗಿಸಿ ಅಲೋಕ್ನ ಸೈನ್ ಆಗಬೇಕಿದ್ದ ಫೈಲ್ಗಳನ್ನು ಅವನ ಡ್ರಾನಲ್ಲಿ ಇಟ್ಟು ಕೀ ಹಾಕಿ ಅವನ ಪರ್ಸನಲ್ ಲಾಕರ್ ಕೀ ಕೊಟ್ಟಿದ್ದ ಕಾರಣ ಅದರಲ್ಲಿ ಕೀ ಇಟ್ಟು ಹೊರಟ್ಲು. ಈಗ ವಿಭಾಗೆ ಯಾವ ಕಾರಣ ಹೇಳೋದು ಅಂತ ತಿಳಿಲಿಲ್ಲ. ವೈಶಾಲಿ ಚಿಕ್ಕಮ್ಮನ ಹೆಸರನ್ನು ಕೇಳಿದ್ರೆ ಖಂಡಿತ ಹೋಗೋಕೆ ಬಿಡೋದಿಲ್ಲ ಅಂತ ತಿಳಿದಿದ್ದರಿಂದ ಸುಮಾರು ಹೊತ್ತು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದ್ಲು. ಹೊರಡೋ ಸಮಯಕ್ಕೆ ವಿಭಾ ಬಳಿ ಬಂದ ಆರುಷಿ, ಅಲೋಕ್ ಸರ್ ನನ್ನನ್ನು ಮಾತಾಡಿಸ್ತಿಲ್ಲ ಕಣೆ, ಅವರು ಸೈಟ್ ವಿಸಿಟಿಗೆ ಅಂತ ಇಲ್ಲೇ ಹತ್ತಿರದ ಲೊಕೇಶನ್ನಿಗೆ ಹೋಗಿದ್ದಾರೆ, ನಾನು ಹೋಗಿ ಅವರನ್ನು ಕನ್ವಿನ್ಸ್ ಮಾಡಿ ಮಾತಾಡ್ಸೋಕೆ ಹೋಗ್ತಾ ಇದ್ದೀನಿ ಕಣೆ, ನೀನು ಮನೆಗೆ ಹೋಗು, ನಾನೇ ಮತ್ತೆ ಬರ್ತೀನಿ ಅಂತ ಏನೋ ಒಂದು ಕಾರಣ ಕೊಟ್ಟು ಹೊರಟ್ಲು ಆರುಷಿ.
ಮತ್ತೆ ವಿಭಾ ಹತ್ರ ಹೆಚ್ಚು ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ. ಅದು ಕೂಡ ನನಗೆ ಸುಳ್ಳು ಹೇಳೋಕೆ ಬರೋದಿಲ್ಲ ಅಂತ ಗೊತ್ತಿದ್ರಿಂದ ಅವಳು ಕೇಳೋ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಸಿಗೋದಿಲ್ಲ ಅಂತ ಆದಷ್ಟು ಬೇಗ ಅಲ್ಲಿಂದ ಹೊರಟಿದ್ಲು. ಬಂದ ಆಟೋಗೆ ಕೈ ಅಡ್ಡ ಹಾಕಿ ಕಾಫಿ ಡೇ ಅಡ್ರೆಸ್ ಹೇಳಿದ್ಲು. ಆಟೋ ನಿಂತಾಗ ದುಡ್ಡು ಕೊಟ್ಟು ಕಾಫಿ ಡೇ ಒಳಗಡೆ ಕಾಲಿಟ್ಲು. ಆಗಲೇ ವೈಶಾಲಿ ಮತ್ತು ಅನನ್ಯ ಇಬ್ಬರು ಕೂತು ಅವಳನ್ನೇ ಕಾಯ್ತಾ ಕೂತಿದ್ರು. ಆರುಷಿ ಅವರಿಬ್ಬರ ಹತ್ರ ಬರ್ತಾ ಇದ್ದಂತೆ ಆರುಷಿ ಅಂತ ಹೇಳುತ್ತಾ ಅವಳನ್ನು ತಪ್ಕೊಂಡ್ಲು ವೈಶಾಲಿ. ಕಾಫಿ ಡೇನಲ್ಲಿದ್ದವರೆಲ್ಲರೂ ಇವರನ್ನೇ ನೋಡ್ತಾ ಇದ್ರು. ಅಮ್ಮ ಸುಮ್ಮನೆ ಕೂತ್ಕೋ, ಈ ಥರ ಓವರ್ ಆ್ಯಕ್ಟಿಂಗ್ ಮಾಡಬೇಡ ಅಂತ ವೈಶಾಲಿ ಕಿವಿಯಲ್ಲಿ ಹೇಳಿದ್ಲು ಅನನ್ಯ. ಸಾರಿ ಆರುಷಿ, ಬಾ ಕೂತ್ಕೋ ಅಂತ ಅವಳನ್ನು ಕೂರಿಸಿ ಅವಳ ಪಕ್ಕವೇ ಕೂತು ಅವಳ ಕೈ ಹಿಡ್ಕೊಂಡ್ಲು ವೈಶಾಲಿ. ತುಂಬ ಹೊತ್ತು ಮಾತಾಡಿದ ನಂತರ ವೈಶಾಲಿ ಏನನ್ನೋ ಹೇಳಿದ್ಲು. ಅದನ್ನು ಕೇಳಿಸ್ಕೊಂಡ ಆರುಷಿ ಗರಾ ಬಡಿದವರಂತೆ ಕೂತ್ಕೊಂಡ್ಲು. ಅದೂ ಅಲ್ಲದೆ ಅವರು ಹೇಳಿದ ವಿಷಯ ಸಾಮಾನ್ಯವಾಗಿದ್ದಲ್ಲ. ಸರಿ ಚಿಕ್ಕಮ್ಮ, ನನಗೆ ಇದರ ಬಗ್ಗೆ ಯೋಚಿಸೋಕೆ ಸ್ವಲ್ಪ ಸಮಯ ಕೊಡಿ. ನೋಡು ಆರುಷಿ, ಈಗ ನಮ್ಮ ಹತ್ರ ಜಾಸ್ತಿ ಸಮಯ ಇಲ್ಲ ಕಣಮ್ಮ. ಮುಂದಿನ ವಾರ ನಾವು ನಮ್ಮ ನಿರ್ಧಾರ ಹೇಳಬೇಕು ಅಂತಂದಾಗ, ಸರಿ ಚಿಕ್ಕಮ್ಮ, 2 ದಿನ ಸಮಯ ಕೊಡಿ ನನಗೆ, ನನ್ನ ಉತ್ತರ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಎದ್ದು ಹೋದ್ಲು. ಹಾಗಾದರೆ ವೈಶಾಲಿ ಹೇಳಿದ ಮಾತಾದರೂ ಏನಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.